ಸಾಂಗ್ ಮೂರುವರೆ ನಿಮಿಷದಲ್ಲಿ ಮುಗಿದೋಗಿದೆ. ಬಟ್ ಅದಕ್ಕೆ ಇವರು ಹಾಕಿರೋ ಎಫರ್ಟ್ ಇದೆಯಲ್ಲ ಸರ್, ಅದು ತುಂಬ ಕಷ್ಟ. ಯಾಕಂದರೆ ಬೆಳಿಗ್ಗೆ ಮೋಸ್ಟ್ಲಿ ಆರೂವರೆ ಗಂಟೆಗೆ ಲೈಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ಮುಗ್ದಾಗ ಆಲ್ಮೋಸ್ಟ್ ಬೆಳಿಗ್ಗೆ ನಾಲ್ಕು ಗಂಟೆನ ಐದು ಗಂಟೆನ ಆಗೋಗಿತ್ತು. ಅದಕ್ಕಿಂತ ಮುಂಚೆ ಯಾಕಂದರೆ ರಿಹರ್ಸಲ್ ಕೂಡ ಒಂದು ಎರಡು ಮೂರು ದಿವಸ ಮಾಡಿದ್ದಾರೆ ನಮ್ಮ ಕೊರಿಯೋಗ್ರಾಫರ್ ಮಧು ಜೊತೆ ಸೇರಿಕೊಂಡು. ಯಾಕಂದರೆ ಇದು ಈ ಥರದ್ದು ಸಾಂಗ್ ತುಂಬ ಕಷ್ಟ ಇರೋದು ಡಿ ಒ ಪಿಗಳಿಗೆ. ಯಾಕಂದರೆ ಒಂದು ಇದನ್ನು ಕಂಪೋಸ್ ಮಾಡಿದ್ರೆ, ಯಾಕಂದರೆ ನಮ್ಮ ಮಧು ಕಂಪೋಸ್ ಮಾಡ್ತಾರೆ, ಬಟ್ ಕಂಪೋಸ್ ಮಾಡಿದ ಮೇಲೆ ಶೂಟ್ ಮಾಡೋದಿಲ್ಲ, ಸಿಂಗಲ್ ಶೂಟ್. ಯಾಕಂದರೆ ನೀವು ಲೈಟ್ ಇಟ್ಕೊಳ್ಳೋಕ್ಕೆ ಜಾಗ ಇರಲ್ಲ, ಸ್ಪೇಸ್ ಚಿಕ್ಕದಾಗಿರುತ್ತೆ, ಬ್ಯಾಕ್ಗ್ರೌಂಡು ಜಾಸ್ತಿ ಎಕ್ಸ್ಪೋಸ್ ಆಗಬಾರ್ದು. ಈ ಥರದಲ್ಲಿ ಚಿಕ್ಕ ಚಿಕ್ಕ ಸಿಕ್ಕಾಪಟ್ಟೆ ಟೆಕ್ನಿಕಲ್ ಡೀಟೇಲ್ಸ್ನ ತಲೆಯಲ್ಲಿ ಇಟ್ಕೊಂಡು ಈ ಥರ ಸಾಂಗ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಒಂದು ಮೂರ್ನಾಲ್ಕು ದಿವಸಕ್ಕೆ ಸಾಂಗ್ ಈ ಥರ ಮಾಡೋದು ಸುಲಭ, ಬಟ್ ಒಂದು ಸಿಂಗಲ್ ಟೇಕಲ್ಲಿ ಮೂರುವರೆ ನಿಮಿಷದಲ್ಲಿ ಈ ಸಾಂಗ್ ಮಾಡೋದು ಇದೆಯಲ್ಲ, ಅದು ತುಂಬ ಚಾಲೆಂಜಿಂಗ್ ಜಾಬ್. ಅದರಲ್ಲೂ ನಮ್ಮ ಸ್ಟಡಿ ಕ್ಯಾಮ್ ಆಪ್ರೇಟರ್, ಅವನ ಹೆಸರು ಮರ್ತುಬಿಟ್ಟೆ,
ಗಿಂಬಲ್ ಹ್ಯಾಂಡಲ್ ಮಾಡಿರೋದು ಅನಿಲ್ ಬನ್ನಿ.
ಗಿಂಬಲ್, ಸಾರಿ ಗಿಂಬಲ್ ಅನಿಲ್ ಬನ್ನಿ. ಸಿನಿಮಾ ಕ್ಯಾಮ್ರಾ ನಮ್ಮ ಸ್ಟಿಲ್ ಕ್ಯಾಮ್ರಾ ಥರ ಅಲ್ಲ, ಅದು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಆ ಕ್ಯಾಮ್ರಾ ಕೈಲಿ ಹಿಡ್ಕೊಳ್ಳೋದೇ ಕಷ್ಟ, ಅದ್ರ ಜೊತೆ ಅದನ್ನು ಗಿಂಬಲಲ್ಲಿ ಹಿಡ್ಕೊಳ್ಳೋದಿದೆಯಲ್ಲ ಸರ್, ಅದೇನು ಒಂದು ಟೇಕಲ್ಲ, ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಟೇಕ್ ಆಗಿದೆ, ಫೋರ್ಟೀನ್ ಟೇಕ್ಸು. ಒಂದು ಪಾಯಿಂಟಲ್ಲಿ ನಾವು ಅಂದ್ಕೊಂಡ್ವಿ ಕಟ್ ಮಾಡಿ ಮಾಡೋಣ ಅಂತ, ಬಟ್ ಆದರೂ ವಿಲಿಯಂ ಸರ್ ಮತ್ತು ಇವೆಲ್ಲ ನಾವು ಮಾಡ್ತೀವಿ ಅಂದರು. ಹಾಗಾಗಿ ಯಾಕಂದ್ರೆ ನಾನು ಬರೀ ಆ್ಯಕ್ಟ್ರ್ ಅಷ್ಟೇ, ನಾನು ನಾನು ನಿಲ್ಲಿಸ್ಬಿಟ್ಟಿದ್ರು, ಯಾಕಂದ್ರೆ ನಾನು ಬೇರೆ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೆ. ಬಟ್ ಎಲ್ಲ ಕ್ರೆಡಿಟ್ ನಿಮಗೆ ಸರ್ ಬೇಕು ಸರ್. ಹಾಗೆ ಸಿನಿಮಾದ ಬಗ್ಗೆ ಮಾತಾಡೋಕ್ಕೆ ಇನ್ನೂ ಸಾಕಷ್ಟು ಟೈಮ್ ಇದೆ. ಯಾಕಂದರೆ ಸುನಿ ಬಗ್ಗೆ ಏನು ನಾನು ಹೇಳೋ ಅಗತ್ಯ ಇಲ್ಲ, ಯಾಕಂದರೆ ನಂದು ಮತ್ತು ಒಂದು ಐದನೇ ಸಿನಿಮಾ ಕಾಣುತ್ತೆ ಯೂಶ್ವಲಿ. ಯಾಕಂದರೆ ನಾನು ಇಲ್ಲ ಇವ್ರು ಯಾರೋ ಒಬ್ಬರು ಇದ್ದೇ ಇರ್ತೀವಿ ಸುನಿ ಸಿನಿಮಾದಲ್ಲಿ. ಹಾಗೆ ನಮ್ಮ ನಿರ್ಮಾಪಕರು, ಯಾಕಂದರೆ ತುಂಬ ಪ್ಯಾಷನ್ ಅಂದರೆ ನಾನು ಅವ್ರನ್ನೊಂದು ನಾಲ್ಕೈದು ತಿಂಗಳಿಂದ ನೋಡ್ತಾ ಇದ್ದೀನಿ. ಸಿನಿಮಾ ಬಗ್ಗೆ ಅವರಿಗಿರುವ ಪ್ರೀತಿ ಮತ್ತು ಅದ್ರ ಬಗ್ಗೆ ಇರುವ ನಾಲೆಜ್ ಇದೆಯಲ್ಲ ಸರ್, ಅದು ವಂಡರ್ಫುಲ್. ನೀವು ಪ್ರೊಡ್ಯೂಸರ್ ಆಗಿರೋದು ನಮಗೆ ತುಂಬ ಖುಷಿ. ಹಾಗೆ ನಮ್ಮ ಕಲಾವಿದರು, ಯಾಕಂದರೆ ಶೀಲಾವನ್ನ ನಾನು ಒಂದು ಐದಾರು ವರ್ಷದಿಂದ ನೋಡ್ತಾ ಇದ್ದೀನಿ ಪಾಪ. ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ಲಿ ಕೆಲಸ ಮಾಡ್ಕೊಂಡು, ಅಸಿಸ್ಟೆಂಟ್ ಡೈರೆಕ್ಟ್ರು, ಕೋ ಡೈರೆಕ್ಟ್ರ್, ಸುನೀಲ್ ಆಲ್ಮೋಸ್ಟ್ ಎಲ್ಲ ಸಿನಿಮಾದಲ್ಲಿದ್ದಾನೆ. ಅವನು ಇಷ್ಟು ವರ್ಷ ಅವನದು ತಾಳ್ಮೆ ಇರ್ಬೋದು, ಅವನದು ಹಾರ್ಡ್ ವರ್ಕ್ ಇರ್ಬೋದು, ಅದೆಲ್ಲ ಈ ಸಿನಿಮಾ ಅವನಿಗೆ ಒಳ್ಳೆ ಇದು ಕೊಡುತ್ತೆ, ಅವನ ಕರಿಯರ್ ಚೆನ್ನಾಗಾಗತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಸಿನಿಮಾ ನೋಡಿದಾಗ ನಿಮಗೆ ಅದು ಅನಿಸುತ್ತೆ. ಹಾಗೆ ಇಬ್ಬರು ನಾಯಕಿಯರು ಆಲ್ರೆಡಿ ನೀವು ನೋಡಿದ್ದಾರೆ, ಇಬ್ಬರು ತುಂಬ ನೋಡೋಕ್ಕೂ ಚೆನ್ನಾಗಿದ್ದಾರೆ, ಸಿನಿಮಾದಲ್ಲೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ತುಂಬ thank you. ಒಟ್ಟು ಜುಡ ಜುಡ ಮತ್ತು ಅದೇ ನಾನು ಮೋಸ್ಟ್ಲಿ ಜುಡ ಮಾಡಿದ್ದೆಲ್ಲ ಸಾಂಗ್ ಎಲ್ಲ ಸಿನಿಮಾ ನಾನೇ ಮಾಡಿದ್ದು ಕಾಣುತ್ತೆ ಸುನಿ ಜೊತೆ.
ಅದ್ ಅದ್ ಆ ಪ್ರಶ್ನೆ ನಿಮಗೂ ಕೇಳಬೇಕು, ಮತ್ತೆ ಮತ್ತೆ ಅವ್ರ ಜೊತೆನೇ ಸಿನಿಮಾ ಮಾಡ್ತಿದ್ದೀರಲ್ಲ, ಆ ಕಾಂಬಿನೇಷನ್ ಅಂತ.
ಬಟ್ ಏನಂದರೆ ಜುಡಂದು ಏನು ಸ್ಪೆಷಾಲಿಟಿ ಅಂದರೆ ತುಂಬ ಕಂಟೆಂಪ್ರರಿ. ಏನೇ ಸಾಂಗ್ ಮಾಡಿದ್ರು, ತುಂಬ ಸ್ಲೋ ಸಾಂಗ್ ಮಾಡಿದ್ರು ಅದರಲ್ಲಿ ಏನೋ ಒಂದು ಬೀಟ್ಸ್ ಇರುತ್ತೆ, ತುಂಬ ಕಂಟೆಂಪ್ರರಿ. ಯಾಕಂದ್ರೆ ನಾನು ಮ್ಯೂಸಿಕ್ ಲ್ಯಾಂಗ್ವೇಜಲ್ಲಿ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ, ಬಟ್ ಅದು ಸೌಂಡಿಗೆ ಒಂಥರ ಬೇರೆ ಥರ ಅನಿಸುತ್ತೆ. ಯಾಕಂದರೆ ಈ ಮೆಲೋಡಿ ಸಾಂಗ್ ನೀವು ಕೇಳಿ ತುಂಬ ಸ್ಲೋ ಅನಿಸುತ್ತೆ, ಬಟ್ ಅದಕ್ಕೊಂದು ಕಿರೋ ಕಿಕ್ ಇದೆಯಲ್ಲ, ಅದು ಬೇರೆ ಥರದ್ದು. ನನಗೆ ತುಂಬ ಇಷ್ಟ ಇವನು ಮ್ಯೂಸಿಕ್. ಯಾಕಂದರೆ ನಾನು ಪ್ರತಿ ಸಲ ಸುನಿ ಪಿಕ್ಚರ್ ಮಾಡುವಾಗ ಯಾರು ಮ್ಯೂಸಿಕ್ ಅಂತ ಕೇಳ್ತೀನಿ ನಾನು ಕಮಿಟ್ ಆಗ್ತಿದ್ದಂಗೆ. Is so nice ಜುಡ ಒಟ್ಟು ಅಂದರೆ ಎಲ್ಲ ತಂಡ ತುಂಬ ಜನ ನನ್ನ ಜೊತೆ ಈ ಸಿನಿಮಾ ಕೆಲಸ ಮಾಡಿದ್ದಾರೆ, ಎಲ್ಲರಿಗೂ thank you. Cinema ನೋಡಿ ತುಂಬ ಆ ಟೈಟ್ಲ್ ಹೆಂಗಿದೆ, ಒಟ್ಟು ವಿಜುವಲ್ಸು ಅಂದರೆ ಈ ಸಾಂಗ್ ಮಾತ್ರ ಅಲ್ಲ, ವಿಲಿಯಂ ಸರ್ ಇನ್ನೊಂದಷ್ಟು ದಿವಸ ಬೇರೆ ಕೆಲಸನೂ ಮಾಡಿಕೊಂಡಿದ್ದಾರೆ. ಒಟ್ಟು ಸಿನಿಮಾ ನೋಡಿದಾಗ ನಿಮಗೆ ಆ ಮೋಡ ಕವಿದ ವಾತಾವರಣ ಏನು ಟೈಟ್ಲ್ ಇದೆಯಲ್ಲ ಅದೇ ಫೀಲ್ ಸಿಗುತ್ತೆ. Thank you. ಈ ಸಾಂಗ್ ಸರ್
ಹಾ, ಈ ಹಾಡಿಗೆ
ಸರ್ ಒಂದು ನೂರು ನೂರೈವತ್ತು ಜನ ಕೆಲಸ ಮಾಡಿದ್ದಾರೆ. ಯಾಕಂದರೆ ನೋಡೋಕ್ಕೆ ಅಂದರೆ ಒಂದು ಶಾಟ್ ಅನಿಸ್ತೀವಿ, ಬಟ್ ತುಂಬ ಕಷ್ಟ. ಯಾಕಂದರೆ ಈ ಒಂದು ಶಾಟಲ್ಲಿ ಸಾಂಗ್ ಮಾಡೋದು ಇದೆಯಲ್ಲ sir, it is very tough. ಯಾಕಂದರೆ ಪಾಪ ಒಂದು ಹದಿನಾಲ್ಕು ಟೇಕ್ ಅಂದರೆ ನೀವು ಲೆಕ್ಕ ಹಾಕಿ ಹದಿನಾಲ್ಕು ಟೇಕ್ ಆಲ್ಮೋಸ್ಟ್ ಕೊನೆ ತನಕ ಮಾಡಿದ್ದಾರೆ. ಅಂದರೆ ಎರಡು ನಿಮಿಷ ಮೂರು ನಿಮಿಷ ತನಕ ಮಾಡಿದ್ದು ಸಿಂಗಲ್ ಟೇಕ್ ಓಕೆ ಆಗಿದ್ದೇ ಒಂದು ನಾಲ್ಕೈದು ಇತ್ತು. ಅಷ್ಟು ಹೊತ್ತು ಆ ಕ್ಯಾಮ್ರಾ ತಗೊಳ್ಳೋದು ಸ್ಟ್ರೈಟ್ ಹೋಗಲ್ಲ ಕ್ಯಾಮ್ರಾ, ಮೂಮೆಂಟ್ ಮೂಮೆಂಟ್ ಮೂಮೆಂಟಲ್ಲಿ ಮಾಡೋದಿದೆಯಲ್ಲ ತುಂಬ ಟಫ್ ಅದು.
ಕೂರ್ಸಿದ್ರು, ನೀವು ನಿಂತಿದ್ರಿ ಅಲ್ವಾ ಸರ್?
ಅಲ್ಲ, ಕೂರ್ಸೋರು ಕಷ್ಟನೇ, ನಿಂತರು ಕಷ್ಟನೇ.
ನಿಂತ್ರು ಕಷ್ಟ ಅಲ್ಲ, ಸುಮಾರು ಹೊತ್ತು ಬೆಳಗಿಂದ ಶೂಟ್ ಮಾಡಿದ್ರು ಅಂದ್ರಲ್ಲ ಹಾಗೆ.
ಎಲ್ಲ ತುಂಬ ಜನ ಹೇಳ್ತಾರೆ, ನಾವು ಕೆಲವು ಸಲ ಆರ್ಟಿಸ್ಟ್ ಸರಿ ಮಾಡಿಲ್ಲ ಅಂದರೆ ಕಮೆಂಟ್ಸ್ ಮಾಡ್ತಿರ್ತೀವಲ್ಲ, ಅವಾಗ ಅವರೇ ಅನ್ಕೋತಾರೆ ಒಂದ್ಸಲ ಇವ್ರನ್ನ ಆ್ಯಕ್ಟ್ ಮಾಡಿ ನೋಡಿಸ್ಬೇಕು ಅಂತ.
Okay, thank you so much ಇಡೀ ತಂಡಕ್ಕೆ.
ನಮಗೆ ಬ್ಯಾಕ್ ಸಪೋರ್ಟ್ ಇದ್ದಿದ್ದು ಸಂತು ಅಣ್ಣ. ಶೂಟಿಂಗಲ್ಲಿದ್ದರೂ ಸಹ ಆ್ಯಕ್ಚುಲಿ ತುಂಬ ಗೈಡೆನ್ಸ್ ಕೊಟ್ಟಿದ್ದಾರೆ. So each and every moment lighting tracking ಇರ್ಬೋದು, ಆಮೇಲೆ ಪೊಸಿಷನ್ಸಿಂಗ್ ಇರ್ಬೋದು, ಎಲ್ಲನೂ ಕ್ಲೀನಾಗಿ ನಮಗೆಲ್ಲ ಗೈಡ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಬಟ್ ಅವ್ರು ಹೇಳ್ಕೊಳ್ತಿಲ್ಲ. I'm really appreciate that. ಅಂದರೆ ನನ್ನನ್ನು ತುಂಬ ಮೇಲೆ ಎತ್ತಿಡಿತಾ ಇದ್ದಾರೆ. ಅವ್ರ ದೊಡ್ಡತನ ಅದು ಆ್ಯಕ್ಚುಲಿ. ಅವ್ರಿಂದ ಅವ್ರ ಬೆನ್ನೆಲುಬೆ ನಾವು. ಅವ್ರ ಅವ್ರಿಲ್ಲ ಅಂದ್ರೆ ನಮ್ಗೇನು ಮಾಡೋಕ್ಕಾಗ್ತಿರ್ಲಿಲ್ಲ ಸರ್. ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೂರಿ ಸರ್, ತುಂಬ thanks. ಆಮೇಲೆ ಸಾರಿ, ತುಂಬ ಪೇಷನ್ಸ್ ಇತ್ತು ಎಲ್ಲರಿಗೂ. ಬೆಳಗಿನ ಜಾವ ತನಕ ಶೂಟ್ ಮಾಡಿದ್ವಿ. ಶೀಲಂ ಸರ್ ಅಂತೂ ಫುಲ್ ಎನರ್ಜಿ ಕಳ್ಕೊಬಿಟ್ಟಿದ್ರು ಸರ್ ಬೆಳಗಿನ ಜಾವ ತನಕ. ಬೆಳಿಗ್ಗೆ ಆರು ಗಂಟೆ ಬೆಳಿಗ್ಗೆ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಶೂಟಿಂಗ್ ಮಾಡಬೇಕಾದ್ರೆ. Thanks ma'am ನಿಮ್ಮಿಬ್ಬರಿಗೂ. ಟೆಕ್ನಿಕಲ್ ಪಾರ್ಟಲ್ಲಿ ತುಂಬ ಕಷ್ಟ ಆಯಿತು ma'am, but I am thanks to him. ನೀರು ಕುಡಿಸಿ, ರೆಡ್ ಬುಲ್ ಎಲ್ಲ ಕುಡಿಸಿ, ಇವ್ರನ್ನೆಲ್ಲ ಫುಲ್ಲು ರೆಸ್ಟ್ ಮಾಡಿಸಿ ರೆಸ್ಟ್ ಮಾಡಿಸಿ ಒಂದು ಕೊನೆಗೆ ಒಂದು ಟೈಮಲ್ಲಿ ಬಂದಾಗ ಸಂತು ಸರ್ ಹೇಳಿದಾಗ ಸ್ಟಿಚ್ ಮಾಡಿಬಿಡೋಣ ಶಾಟ್ ಅಂದರು. ಬಟ್ ಯಾರೂ ಒಪ್ಕೊಂಡಿಲ್ಲ, ಇವರು ಒಪ್ಕೊಂಡಿಲ್ಲ. ಕೊನೆಗೆ ಸರಿ ಆಯಿತು, ಮಾಡೋದು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಆಲ್ಮೋಸ್ಟ್ ನಿದ್ರೆಲ್ಲಿದ್ದರು. ಹಿಂಗೆ ಇಟ್ಕೊಂಡು ಕ್ಯಾಮ್ರಾ, ಸರ್ ಕ್ಯಾಮ್ರಾ ಇಟ್ಕೊಂಡು ಹಿಂಗೆ ನಿದ್ರೆ ಮಾಡ್ತಾಯಿದ್ರು. ಸುನಿ ಸರ್ ಬರ್ದಿದ್ದೇ ಬರ್ದಿದ್ದು ಬರ್ದಿದ್ದೇ ಬರ್ದಿದ್ದು. ಇವರಂತೂ ನಾಲ್ಕು ದಿನ ನಾಲ್ಕು ದಿನನೂ ಫುಲ್ ಕಂಪ್ಲೀಟಾಗಿ ಬಿಟ್ಟರೆ ಸಾಕು ಅನ್ನೋ ಲೆವೆಲ್ಗಿತ್ತು. ಬಿಟ್ರಿ ಸಾಕು ಆಯ್ತು ಅನ್ನೋ ಲೆವೆಲ್ಗಿದ್ವಿ. ಬಟ್ ಆದರೆ ಇಷ್ಟು ಎಫರ್ಟು ಮ್ಯಾಮ್ ಸರ್ ಎಲ್ಲ ಅಂದರೆ ಕಂಪ್ಲೀಟ್ ಓವರ್ ನೈಟು ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂದರೆ ಎಲ್ಲರೂ ಅದೆಲ್ಲರೂ ಈಕ್ವಲ್ ಡಿಸ್ಟ್ರಿಬ್ಯೂಷನ್ಸ್ ಇರುತ್ತೆ. ಸೊ ಎಂಟೈರ್ ಟೀಮಿಗೆ ತುಂಬ ಚೆನ್ನಾಗಾಗುತ್ತೆ, ಇನ್ಕ್ಲೂಡಿಂಗ್ ಮೀ. ಎಲ್ಲ ಚೆನ್ನಾಗಾಗಲಿ. Thank you so much.